ಚೆನ್ನಾಗಿ ಹುಟ್ಟವೆಲ್ಲ ಪೈರು?
ಹಾಂ, ಪರವಾಗಿಲ್ಲ, ಸುಮಾರು ಹುಟ್ಟವೆ. ಸರಿ, ಇದು ಬೀಗ್ತೆ ಮಾರು ಯಾಕೆ ಬಂದಿದ್ರು? ಏನು ಉಳ್ಕೊಳ್ಳೂ ಇಲ್ಲ ಬುಡ್ನೂ ಇಲ್ಲ ಹೋದ್ರಲ್ಲ.
ಅದೇ ಆತಕ್ಕೆ ಬಂದಿರೋ ಕಣಪ್ಪ, ಏನು ಹೇಳಿಲ್ಲ, ಸುಮ್ಮನೆ ನೋಡಕ್ ಬಂದಾರ ಮಗಳನ್ನ, ಮಗಳು ನೋಡ್ಕೊಂಡು ಹೋಗಕ್ಕೆ.
ವಡೆ ಗಿಡೆ ಮಾಡಿವೆ ಮತ್ತೆ?
ಅಯ್ಯೋ ವಾಡ್ಕೊಡ್ನಿಲ್ವಾ ನಾನುವೇ ತಣ್ಣಿ ಕಾಳ ಒಂದು ಸೇರ್ನಷ್ಟೇ ವಾಡ್ದೆ ಉಣಿಯಾಕವ ಅಂದೆ. ಆಮೇಲೆ ಉಣಿ ಹಾಕ್ತೀನಿ ಅಂತಿತ್ತು, ಏನು ಮಾಡ್ರು ಬಿಲ್ಕುಲು ಇರಕಿಲ್ಲ ಇರಕಿಲ್ಲ ಅನ್ಕೊ ಓದ್ಲಲ್ಲ ರೋವ.
ಓಲಿ ಬಿಡತ್ತಾಗೆ, ಏನಾರು ಮನೆ ಬಂಗ ಸುಮಾರಾಗಿದ್ದಾರಂತ ಮಗ ಸೊಸೆ?
ಹ್ಞೂ ಚೆನ್ನಾಗಿದಾರಂತೆ, ಏನಿಲ್ಲ ಚೆನ್ನಾಗಿದಾರಂತೆ.
ಇರ್ಲಿ ಸುಮ್ಮನಿರು, ಅಯ್ಯೋ ಏನು ಮಾಡೋಕ್ಕಾಗಿಲ್ಲ, ಹೆಂಗೋ ತಾಗೆ ಬಿಡು. ಇವನ್ ಕಾಲ್ಗುಂದಿಂದ ಹೆಂಗೋ ದೂರ ಆಗಿದ್ದ ಅವರು ಒಂದಾದ್ರಲ್ಲ.
ಅವ್ರೇನೋ ಒಂದಾದ್ರು ಕಣ್ಮರೆಯ, ಮನೆ ಕಟ್ಟಿರೋದು ನೋಡ್ಬಿಟ್ಟು ಬಂದು ಸೇರ್ಕೊಂಡ್ರು ಅವ್ರೇನೋ. ಪಾಪ ನನ್ನ ಮಗ ಕಷ್ಟಪಡ್ತಾವನಲ್ಲ, ಇವನ್ ಸಾಲ ಸೋಲ ಮಾಡ್ಕೊಂಡು ಇವ್ ನೋಡ ಅವ್ರ ಸೋಕಿಯ. ನಾನು ಹೇಳೋದು ಪಾಪ ಒಯ್ಯನೋ ಅಮ್ಮನೂ ದೂರಂಗಿಲ್ಲ. ಅವ್ರ ಹೊತ್ಕೆಣ ಯಾವ ಥರ ನಿಯತ್ ಬೇಡ ಮನ್ಸನ್ಗೊಂದು ಚೂರಾರಿಯ. ಇವ್ರು ಸಂಪಾದನೆ ಮಾಡಿ ತಡೋ, ಅಯ್ಯೋ ನಮ್ಮ ಬಾವ ಹಿಂಗೆ ಅವ್ನ ಪೂರ್ವ ಸಂಬಳದಲ್ಲಿ ಲೋನ್ ಕಟ್ಕೊ ಹೋಯ್ತಾವನೆ, ಅದು ಲಕ್ಷಣವ ನಾವು ಹಂಗೆ ಮಾಡೋದು. ಒಸಿ ಅಷ್ಟ ಇಷ್ಟ ತಂದು ಕೊಡ್ಬೇಕು ಅನ್ನೋ ಜ್ಞಾನ ಬೇಡವಾ? ಬಂದು ಸೇರ್ಕೊಬಿಟ್ಟು ಮೆತ್ತಗೆ ಅವರು ಬೆಚ್ಚಗೆ ಮನೆ ಕಳಕ್ಕೆ ನನ್ನ ಮಗ ಸಾಲ ತೀರ್ಸಕ್ಕೆ ನಿಜವಾಗ್ಲೂ ಭಾಳ ಬೇಜಾರಾಯ್ತು ನನಗಂತುವೆ. ಅವಯ್ಯನಿಗೆ ನಾನೇ ಬಂದಿದ್ದ ತೀರ್ಸಕ್ಕೆ ಅನ್ನೋದು ಇವ್ರಿಗೂ ಜ್ಞಾನ ಇರ್ಬೇಕಾ ಸುಮ್ಕಿರು. ಇವ್ರಿಗೂ ಇವ್ರ ಗಂಡ ಇರ್ತಿ ಈಗೇನೋ ಸೊಸೆ ಮಾಡಿಕ್ತಾಳನ್ಕ ಉಣ್ಕೊಂಡು ಉಣ್ಕೊಂಡು ಸುಮ್ಮನವ್ರೆ. ಓಲೋ ಗೆದ್ದಿದ್ರಲ್ಲ ಅಷ್ಟೋ ಇಷ್ಟೋ ಕೊಡ್ರಲ್ಲ. ಅವಯ್ಯ ಆಚೆ ಮುಂಚೆ ಕೆಲ್ಸಕ್ಕೆ ಹೋಯ್ತಿದ್ದ, ಕೆಲಸನೇ ಬಿಟ್ಬಿಟ್ಟು ಈಗ ಕೂತ್ಕೊಬಿಟ್ಟು ಈಗ ನನ್ನ ಮಗನಿಗೆ ಅದ್ಯಾವ ಹಣೆ ಬರಂದಾರು ತೀರ್ಸಂಥದ್ದು.
ಅಯ್ಯೋ ಸುಮ್ಮನಿರು, ನೀನೇ ಮಾಡಿದ ಕೆಲಸ ಕಣ. ಅವ್ರ ಮನೆ ರೆಡಿ ಮಾಡ್ಕೊಂಡಿದ್ರೆ ಎಷ್ಟು ಬಿಟ್ರೆ ಎಷ್ಟು ಅನ್ಕೊಂಡು ಸುಮ್ಮನಿರ್ಬೇಕಾಗಿತ್ತು.
ಅಯ್ಯೋ ನಾಲ್ಕು ಚೆನ್ನಾಗಿ ಕುತ್ಕೊಳಂಗಿತ್ತ ಮರೆಯ ಮನೆ ಹೆಂಗಿತ್ತು ಹೇಳಿ ನೀನೆ, ಹಂಗಿತ್ತಲ್ಲ. ಅಯ್ಯೋ ಬಿಡು ಅಂದ್ಬಿಟ್ಟು ನಾನು ಒಂಚೂರು ಏನೋ ಅದನ್ನೇ ಒಂಚೂರು ಸರಿ ಮಾಡಿಸ್ತಾನೆ ಅಂದರೆ ಇವನು ಉಂಟುಸೇ ಬಿಟ್ಟ, ಉಂಟುಸ್ಬಿಟ್ಟು ಈಗ ಅನ್ಭವಿಸ್ತಾ ಕುಂತವನೆ. ಸಂಬಳದಲ್ಲಿ 1 ರೂಪಾಯಿ ಮನೆ ಕೊಡ್ತಾಯಿಲ್ಲ ಅವನು, ಗೊತ್ತಾ? ಈಗ ಅರುಣನ್ಗೆ ಏನು ಅನ್ಸಕ್ಕಿಲ್ಲ ನೋಡಿ, ಎಲ್ಲ ನಾನೇ ತರಬೇಕು ಬಿಡಬೇಕು ಅನ್ನಕ್ಕಿಲ್ಲ ರೀ. ಈಗ ಅವಳಿಗೂ ಹಾಸ್ಪಿಟ್ಲು ಅದು ಇದು ಅನ್ಕೊಂಡು ಹೊಸಿ ಖರ್ಚು ಬೀಳ್ತಿದ್ದದ. ಇವನು 1 ರೂಪಾಯಿ ಸೋಗಿಸ್ತಾರ ಮನೆ ಒಳಗೆ. ಸಂಬಳದಲ್ಲಿ 1 ರೂಪಾಯಿ ಕೊಡ್ತೇವಲ್ಲ, ಮನೆ ಬಂಗ ಹೆಂಗೆ ನಡ್ದದು?
ಸರಿ ಆಯಿತು ಬಿಡು, ಇನ್ನೇನು ಮಾಡೋಕ್ಕಾದದು, ಮಾಡ್ಕೊಂಡು ತಪ್ಪಿಗೆ ಈಗ ಅನ್ಭವಿಸ್ಲಿ ಬಿಡು. ಆದರೂ ಅರ್ಥಕೋಬೇಕು ಅವ್ರಿಗೆ. ಹೇಳು ಹೇಳ್ದವ್ರೆ ಈಗ ಒಸಿ ಇನ್ನೂ ಎಷ್ಟು ವರ್ಷ ಕಟ್ಬೇಕಂತೆ?
8 ವರ್ಷ 9 ವರ್ಷ ಕಟ್ಬೇಕಂತೆ ಕತಾಕು. ಅವ್ನು ಹೇಳು ಕೇಳ್ಬಿಟ್ಟ, ನನಗೆ ಗೊತ್ತಿಲ್ವ ಏನು ಅಷ್ಟೊಂದು ಆ ಪಾಟಿ ದುಡ್ಡ ಜಾಸ್ತಿನೇ ಆಗದೆ ಕಣ್ಮರೆ, 10-12 ಲಕ್ಷಕ್ಕಿಂತ ಜಾಸ್ತಿನೇ ಆಗದೆ ಖರ್ಚು ಮಾಡೋನೆ. ಸುಮ್ಮನೆ ನಾವು ನಮ್ಗೆ ಹೇಳ್ಬೇಕಂತ ಹಂಗೆ ಹೇಳ್ತಾರೆ ಅವನು. ಅವ್ನು ನನ್ಗೆ ಗೊತ್ತಿಲ್ವಾ? ಮನೆ ಏನು ಕಮ್ಮಿ ಪದಾರ್ಥ ಹಾಕ್ಸಿದಾನೆ ಮನೆಗೆ, ಎಲ್ಲವ ರೈಟ್ನವನೇ, ಜಾಸ್ತಿ ರೈಟ್ ಆಗಿರೋವನೇ ಹಾಕ್ಸಿರೋದು. ನೋಡಿ ಬೇಕಾದ್ರೆ ಮನೆ ನೋಡಿಲ್ವ ನೀವು?
ಮನೆ ಬಗ್ಗೆ ಮಾತಾಡಂಗಿಲ್ಲ ಬಿಡು, ಎಲ್ಲ ಬಿಗಿ ಬಂದು ಬಸ್ತಾಗ ಅದೇ ಅದೇ ನೀನು ಹೇಳಂಗೆ ಅವ್ರಿಗೆ ಅದ ಮಾಡಿ ಕೊಟ್ಟಂಗೆ ಆಯಿತು. ನಮ್ಮನೆ ಏನು ಮಾಡಿ ಬಿಡತ್ತಾಗೆ. ಅವತ್ತು ಅವನೇನು ಮಾಡ್ತೀನಿ ಅಂತ ಅನ್ನಿಲ್ಲ ಪಾಪ, ನಾವೇ ಅರ್ಗಲ್ಸ್ದಂಗೆ ಆಯಿತು. ನಾವೇನು ಹೇಳಿದ್ವಾ? ಅವನೇನು ಹೇಳಿದ್ನ ಮಾಡ್ತೀನಿ ಅಂತ? ತೋಟಕ್ಕೆ ಬಂದಾಗ ನಾವೇ ತಾನೇ ದುಡ್ಡು ಬತ್ತು ಅಂದಾಗ ಹಂಗಂದಿದ್ದು ನಾವು ಮಾಡಿಸ್ಲ ತಾಗೆ ಅಂದ್ಬಿಟ್ಟು ಮಾಡಿಸ್ತಕನವ ನಾನು ಹೇಳೋದು. ಮಾಡಿಸ್ತು ಏನೋ ನಮ್ಮ ಧರ್ಮದಂತೆ ನಾವು ಮಾಡಿಸ್ತು ತಾನೇ, ಅವ್ರಿಗಿರ್ಬೇಕು ಅದು. ಅಯ್ಯೋ ಬಿಡು, ಇಷ್ಟೆಲ್ಲ ಮಾಡ್ಸವ್ರೆ, ನಾವು ಅದನ್ನ ಇದು ಮಾಡಬಾರ್ದು ಅನ್ನೋದು ಯಾರಿಗೆ ಬರ್ಬೇಕು ಹೇಳು? ಇವ್ರಿಗೆ ಬರಬೇಕು, ಅವ್ರ ಮನೆ ಜನಕ್ಕೆ. ಅಯ್ಯೋ ನಮ್ಮ ಬಾವ ಮಾಡ್ಸವನೇ ಬಿಡು, ಕೊಟ್ಬಿಡೋದು ಅವ್ರ ದುಡ್ಡು, ಅವ್ರ ದುಡ್ಡು ನಮಗೆ ಯಾಕೆ ಅಂತ ಅಷ್ಟೋ ಇಷ್ಟೋ ಒದಗಿಸ್ಕೊಡ್ಬೇಕು ಅನ್ನೋದು ಅವ್ರ ಆತ್ಮದಲ್ಲಿ ಇರಬೇಕು. ಅದು ಅವ್ರಲ್ಲಿ ಇಲ್ವಲ್ಲ.
ಹ್ಞೂ ಕಾಣೆ ಕಣಪ್ಪ, ಕಾಣೆ ಏನಾದ್ರು ಮಾಡ್ಕೊಳ್ಳಿ ಹೋಗು, ನಮ್ಗೆ ಹೇಳಕ್ಕಾಯ್ಕಿಲ್ಲ ಕತೆ.
ಇವರು ಏನೋ ಋಣ ಹೆಂಗೋ ಸರಿಯಾಗಿರೋ ಸರಿ ಆಯಿತು, ಅವನೇ ಮಾಡಲಿ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದಾಗಿರೋ ಏನು ಗತಿ ಏನು ಗತಿ ಮರೆಯ? ನಮಗೆ ಹಣೆ ಬರ್ ಬಂದಿದ್ದದ ಅಂತ ಅವನಿಗೂ ಒಂದನ ಒಂದಿಷ್ಟು ಬೇಜಾರಾಗ ಅವನೊಂದೇ ಅಂತ ನೋಡ್ಕೊ. ಇವನಿಗೂ ಜ್ಞಾನ ಬೇಕು ಸುಮ್ಕಿರು ಇವನಿಗೆ ಸಕುನ್ಗುವೆ.
ಆಸೋಕನ್ ಜ್ಞಾನ ಅಂದರೆ ಇನ್ನು ಲೋನ್ ಕಟ್ಟಿನ ಸುಮ್ಮನೆ ಸರ್ಕಾರ ಸಂಬಳದಲ್ಲಿ ಅಲ್ಲೇ ಕಟ್ ಮಾಡ್ಕೊಂಡು ಮಾಡ್ಕೊಂಡು ಸ್ಯಾಲರಿ ಲೋನ್ ಅಂತ ತಗೊಂಡಿರೋದು ಕಲೆ ಅವನು. ಸ್ಯಾಲರಿ ಲೋನು ಅಂತ ಸಂಬಳದಲ್ಲಿ ಬಂದು ಬಂದಿದ್ದು ಅಲ್ಲಲ್ಲೇ ಕಟ್ಟಾಯ್ತಾ ಇರ್ತದೆ. ಇವ್ನ ಕೈ ಕೊಡೋದು, ಮಿಕ್ಕಿದ್ ಕೊಡೋದು, ಅವ್ರು ಇಟ್ಕೊಂಡೇ ಕೊಡೋದು. ಅವನೇನು ಮಾಡೋನು? ಅವ್ನು ಕಟ್ನಿಲ್ಲ ಅಂದರೆ ಸುಮ್ಮನೆ ಅದಾರ ಏನು ಸಾಲ ಕೊಟ್ಟರು ಹೇಳು.
ಅಯ್ಯೋ ಮಾಡು, ಒಂದು ಸೀಟು ಸುಮಾರಾಗಿ ಮಾಡ್ಬೋದಾಗಿತ್ತು ಕತೆ. ಇವನು ಬ್ಯಾಡ್ದವ್ದು ಏನಾರು ಮಾಡ್ಕೊಳಕ್ಕೆ ಹೋದ ಕತೆ. ಇಲ್ಲ ಅವ್ರು ಎಂತ ಮುಳ್ರಿರ್ಬೇಕು ಅವ್ರ ಅಣ್ಣನವ್ರು ಅದಕ್ಕೇನುವೆ. ನಾನು ಹೇಳೋದು ಕಣ್ ಮರೆಯ, ಏನು ಪರಿಜ್ಞಾನ ಬೇಡ ಮನ್ಸನ್ಗೆ. ಅಯ್ಯೋ ನಾವು ಯಾವ ಮಕ ಹೊತ್ಕೊ ಬರೋದು ಏನನ್ನಕ್ಕಿಲ್ಲ. ಅಯ್ಯೋ ಅಯ್ಯೋ ಬೇಡ ಕಣಪ್ಪ ಅಂತ ಬೇರೆಯಾಗಿದ್ರೆ ಎಷ್ಟು ಅರ್ಥಕೊಳ್ಳೋರು ಹೇಳು. ಅಷ್ಟು ಸುಲಭವಾಗಿ ಹಿಂಗೆ ಅವ್ರು ರೆಡಿ ಮಾಡ್ಸಾರ, ನಾವು ಹೆಂಗೆ ಬಂದಿರೋದು ಅಂತಿದ್ದಿಲ್ವ? ಗಂಡು ಹೇಳ್ತೀವಿ ನಾಟಕ ಮಾಡ್ಕೊಂಡು ಬಂದು ಸೇರ್ಕೊಂಡೇ ಬಿಟ್ರಲ್ಲ, ಅದು ನಮ್ಮ ಬೈರೆ ಹೇಳ್ಸ್ಬಿಟ್ರಲ್ಲ ನೋಡು.
ನೋಡ್ಲೇ, ನಾನೊಂದು ಮಾತು ಹೇಳ್ತೀನಿ. ನಾವು ಒಂದು ಒಳ್ಳೇದಾಗಲಿ ಅಂತ ಮಾಡೀವಿ ಸರಿಯಾ? ಒಂದೇನೋ ಒಂದು ಒಳ್ಳೇದಾಗಲಿ, ಒಂದು ಮನೆಗೆ ಮನ್ಕಾಲ ಕಟ್ಟಲಿ ಅಂತ ಮಾಡೀವಿ ಹೊರತು ಹಾಳಾರಿ ಅಂತ ಮಾಡಿಲ್ಲ. ನಮ್ಮ ದಾನ ಧರ್ಮ ಅನ್ನೋದಿದ್ರೆ ನಮ್ಮ ಮಕ್ಕಳನ್ನ ಎಲ್ಲಾರು ದೇವ್ರು ಕಾಟಾಯಿಸ್ತಾನೆ. ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಸುಮ್ಕಿರು, ನಿಂಗೆ ಗೊತ್ತಾಗಕ್ಕಿಲ್ಲ ಅದು ಯಾಕೆ?
ಹಂಗಲ್ಲ ಕಣ್ ಮರೆಯ, ನಾನು ಹೇಳೋದೊಂದು, ನಾವೇನೋ ಹಂಗೆ ಅನ್ಕೋತೀವಿ, ಅವರಲ್ವ ಆ ಮನ್ಸಲ್ಲಿ ಇರ್ಬೇಕು ತಾನೆ. ನಮ್ಮ ಬಾವ ಮಾಡ್ಸೋನೇ ಅನ್ನೋದು ಅವ್ರಿಗೆ ಬರ್ತಾನೆ, ಮಳ್ರಂಗೆ ಬಂದು ಸೇರ್ಕೊಬಿಟ್ರೆ ಸರಿ ಆಗ್ಬಿಟ್ಟದ. ಇನ್ನು ಹೊಸ ದಿವಸ ಅಲ್ಲಿ ನಾನು ನೀನು ಏನಾರು ಅನ್ಕೋ, ನಾನು ಹೋಗಿ ಕೇಳೇ ಕೇಳ್ತೀನಿ. ಒಯ್ನೋ ಅಮ್ಮನ್ನು ಕುಣಿಸ್ಬಿಟ್ಟು ಅವ್ರಿಬ್ಬರು ಗಂಡು ಇರ್ತೀವಿ. ಅಪ್ಪ ಹಿಂಗೆ ನನ್ನ ಮಗ ಹಿಂಗೆ ಕಷ್ಟಪಟ್ಕೊಂಡು ಕಟ್ಕೊತಾನೆ, ಇಲ್ಲ ಈಗ ಮೊದ್ಲಾರೆ ನಿಮ್ಮ ಮಗ ಸೊಸೆ ಮನೆಗೆ ಬಂದಿರ್ತೀರ, ಈಗ ಬಂದವ್ರೆ ತಾನೆ, ಅದೇನಿದೆ ಸೆಟ್ಲ್ಮೆಂಟ್ ಮಾಡಿ ಅಂತೀನಿ. ಇನ್ನೇನು ಆಸ್ತಿಯ ಬರ್ಕೊಡ್ತೀವಿ ಬರ್ಕೊಡ್ತೀವಿ, ಮನೆ ಕಡೆನೂ ಅರ್ಧ ಎಕರೆ ಜೊತೆಗೆ ಕಾಲು ಎಕರೆ ಬರ್ಕೊಡ್ತೀವಿ, ಮುಕ್ಕಾಲು ಎಕರೆ ಬರ್ಕೊಡ್ತೀವಿ ಅಂತ ಬರೀ ಬಾಯಲ್ಲಿ ಅಂದವರೇ ಹೊರ್ತು ಆ ಕೆಲಸ ಮಾಡಿದಾರೆ. ಇವತ್ತಂಗೆ ಅಂತಾರೆ, ನಾಳೆ ದಿವಸಕ್ಕೆ ಒಪ್ಪಕ್ಕೆಲ್ಲ ಕಣ್ಮರಿ. ಅವೆಲ್ಲ ಏನು ಮಾಡೋದು ಏನು ಮಾಡೋದು ಹೇಳು? ಮುಕ್ಕಾಲು ಎಕರೆ ಬರ್ಕೊಡ್ತೀವಿ, ಹೊಲ್ದು ಮನೆ ಕಡೆಯಿಂದ ಕಾಲು ಎಕರೆ ಕೊಡ್ತೀನಿ ಅಂತ ಬೊಗಳ್ತಾನೆ ಅಣ್ಣ ಅವನು ಮಾಡ್ಕೊಡ್ಬೇಕಾಗಿತ್ತು.
ಅದನ್ನ ನಾವು ಕೇಳಂಗಿದ್ದದ? ಅವನೇ ಅಶೋಕ್ನೆ ಸುಮ್ಮನೆ ಇರ್ಬೇಕಾದ್ರೆ ನಾವೇನು ಕೇಳಕ್ಕೆ ಹೋದಿಯೇ? ನೋಡು, ನಮ್ಮ ಅವನು ನಮ್ಮ ಅಪ್ಪನ ಹೊಟ್ಟೆ ಮಾಡ್ತಾರಲ್ಲ, ನಮ್ಮ ಅತ್ತೆ ಮಾವನ ಮನೆಗೆ ಮಾಡ್ತಾರದಕ್ಕೆ ಅಂತ ಅನ್ಕತ್ತ ಸುಮ್ಕಿರೋದು ಯಾಕೆ ಬೇಕು?
ಅಲ್ಲ ಕಣ್ಮರಿಯ, ಬರೀ ಬಾಯಲ್ಲಿ ಮಾತಾಡೋದಲ್ಲ ಅವರು, ಅದನ್ನ ಕಾರ್ಯರೂಪಕ್ಕೆ ತರಬೇಕು. ನನಗೆ ಯಾಕೋ ನಿಜವಾಗ್ಲೂ ಸರ್ ಬತ್ತಿಲ್ಲ ನಮಗೆ, ನಿಜವಾಗ್ಲೂ ಯಾಕೋ ಸರ್ ಬತ್ತಿಲ್ಲ ಕಣ್ಮರಿಯ. ಇದೇ ಹಣೆ ಬರ ಅಂದ್ರೆ ನಮಗೆ
ನೋಡೋದು ಬಿಡು, ದಿವಸ ಕಳೀಲಿ, ಆಮೇಲೆ ಯಾವ್ದಾರು ಒಂದು ಮಾತು ಹಾಕಿದ್ರೆ ಅದೇ ಸರಿ ಇತ್ತು ಸುಮ್ಕಿರು.
ಯಾಕೆ ಬಂದಿದ್ದು ನೆನೆ ದಿವಸ ಮಾತ್ರ ಅದು ಅನ್ಮನ್ವೇ ನನಗೆ. ಏನು ದುಡ್ಡು ಕಾಸು ಬಂದ್ಬಿಟ್ಟಿದ್ದಾಳೆ ಹೆಂಗೋ ಕಾಣೆ.
ಎಲ್ಲಿ ಬಂದದು? ನಮ್ಮ ಮನೇಲೆ ದುಡ್ಡು ಕಾಸಿಂದ ನಾವೇ ಸಾಯ್ತಾ ಕೂತೀವಿ. ಎಲ್ಲಿ ಬಂದದು ದುಡ್ಡು ಕಾಸು? ಅಂಟಿಸ್ಕೊಬೇಡ ನೀನು ನಿನ್ನ ತಮ್ಮನಿಗಾಗಿ ಅವ್ರಿಗೆ ಅಲ್ಲಿ. ನಮ್ಮನೆ ಪರಿಸ್ಥಿತಿ ನೋಡು, ಆ ಬೇಸ್ಮೆಂಟ್ ಹಾಕ್ಬಿಟ್ಟು ಹಂಗೆ ಎಲ್ಲರೂ ಕೇಳ್ತಾರೆ, ಯಾಕೆ ಮನೆ ಕಟ್ಟಿವಲ್ಲ ಕಟ್ಟಿವಲ್ಲ ಅಂತ. ಬರೀ ಇವ್ರು ಇವ್ರು ತೂತ್ ಮುಚ್ಚದೆ ಆಗೋಯ್ತು ನಮಗೆ ತಾಗೆ ಕಂಡೋರ್ ತೂತ್ನೇ. ನಮ್ಮ ಕಷ್ಟ ಯಾರು ಹೇಳ್ಕೊಳ್ಳೋದು? ನಮ್ಮ ಸಮಸ್ಯೆ ಯಾರು ಹೇಳ್ಕೊಳ್ಳೋದು ಹೇಳು? ನಮ್ಮ ಸಮಸ್ಯೆ ಕೇಳೋದೇ ಗೊತ್ತಿಲ್ಲ ಸುಮ್ಕಿರು. ನಾವು ದಾನ ಧರ್ಮ ಅನ್ಕೋ ಹೋದ್ರೆ ನಮ್ಗೆ ಸರ್ ಬರೋಕಿಲ್ಲ ಕತೆ.
ಅದಕ್ಕೆ ಹೊಸ ದಿವಸ ಕಳೀಲಿ, ನನ್ನ ತಿಂಗಳೇ ಕಳೀಲಿ, ಅವ್ರಾಗ ಅವರು ಮನೆ ಬರ ಆಸ್ತಿಯ ಮುಕ್ಕಾಲು ಎಕರೆ ಬರೆದ್ರೆ ಬರೀಲಿ, ಬರೀನಿಲ್ವಾ? ಏನರಪ್ಪ ಸುಮ್ಮನೆ ಆಗಿದ್ದೀರಿ ಅಲ್ಲ ನೀವು, ಹಿಂಗೆ ನನ್ನ ಮಗ ಹಿಂಗೆ ಪಾಡ ಕೂತಾರೆ, ಲೋನ್ ಕಟ್ಕೊಂಡು ಏನು ಮಾಡಬೇಕು ಏನು ಅಂದ್ಬಿಟ್ಟು ಹೋಗಿ ಕೇಳೋಕಾಯ್ತದೆ. ಮೊದಲು ಇವ್ನು ಕುಣ್ಸ್ಕೊಂಡು ಕೇಳ್ಬಿಟ್ಟು.
ಮೊದಲು ಆಸಕುಲ್ ಕೇಳವ, ನಿನ್ನ ಮಗನೇ ಸರಿ ಇಲ್ಲ ಮೊದಲೇ. ನನ್ನ ಇಷ್ಟ, ನಾನು ಹೆಂಗಾರು ತಗೋತೀನಿ, ಮತ್ತೆ ಮಗ ಮಾಡ್ತೀನಿ ಅಂತಂದ್ರೆ ಆಮೇಲೆ ಏನು ಮಾಡಿಯೇ? ಮಕ್ ಕೊಡ್ದಂಗೆ ಮಾಡ್ಕೊಂಡಿಯಾ?
ಯಾಕಂಗ ಸುಮ್ ಕುತ್ಕೊಳ್ಳಿ, ಅವ್ನಿಗೂ ಅಲ್ಲೇ ಬೇಜಾರಾದಂಗೆ ಆಗದೆ ಕತೆ. ಅವಂಗಂತಿದ್ದ ಅವನು ಕತೆ ಭಾಳ ಬೇಜಾರು ಮಾಡ್ಕೊಂಡಿದ್ದೆ. ಏನು ಯಾ ಓನೇ ಬೇಕಾಗದಲ್ಲಮ್ಮ ಈಗ. ಮೊದಲು ಆ ಅಪರೂಪಕ್ಕೆ ಯಾವಾಗಾರು ಒಂದೊಂದ್ಸತಿ ಕೆಲ್ಸಕ್ಕೆ ಹೋದ್ರು ನಡೆಯೋದು. ಈಗ ಓನೇ ಬೇಕು ಆ ಲೋನ್ಗೋಸ್ಕರ ಅಂತ ಕೂತವನೆ.
ಬಡ್ಡಿ ನಮ್ಗಾರು ಮಾಡಾರು ಸುಮ್ಕಿರು. ಅದೇ ದುಡ್ಡು ನಮ್ಗೆ ಎತ್ಕೊಟ್ಟಿದ್ರು ನಾವು ಮನೆ ನಮ್ಮ ಮನೆ ಐತಿಲ್ವಾ? ನಮ್ಮ ಮನೆಗೂ ಅದೇ ಹೇಳಕ್ಕಿಲ್ವಾ? ಮನೆಗೆ ಮಾರಿ ಊರ್ಗೆ ಉಪ್ಕಾರಿ ಏನಂಗೆ ನೀವು ಬರೀ ಇದೇ ಕೆಲ್ಸಕ್ಕೆ ಸುಮ್ಕಿರ್ ನಮ್ಮ ಮಕ್ಳುಗಳು.
ಸರಿ ನಡೀರಿ, ಹೋಗದ ಅಲ್ಲಿ ಮನೆಗೆ ಹೊಟ್ಟೆ ಹಸಿತಾಗುತ್ತದೆ.
ಅವ್ನು ನೆನೆ ಹಾಸ್ಪಿಟ್ಲಿಗೆ ಹೋದ್ರಲ್ಲ, ಏನಂದ್ರು? ಏನು ಹೇಳನೇ ಇಲ್ವಲ್ಲ?
ನಾವು ಸ್ಕ್ಯಾನಿಂಗ್ ಮಾಡಿಸಿದ್ರಂತೆ, ಏನಿಲ್ಲ ಚೆನ್ನಾಗದೆ ಮಗ, ಆರೋಗ್ಯಗದೆ ಅಂದ್ರಂತೆ. ಹೆಂಗೋ ಸದ್ಯಕ್ಕೆ ಎತ್ತಗೆ ಅದೊಂದು ಮಗ ಒಂದು ಆಗ್ಬಿಟ್ರು ಸಾಕನಪ್ಪ ನಮಗೆ, ಇನ್ನೇನು ಬೇಡ ಏನತ್ತಾಗೆ.
ಇವನು ಅಶೋಕೊಂದು ಏನು ಅವ್ನು ಇರ್ತಿದ್ದೇನು ಸದ್ದು ಸುಳಿನೇ ಇಲ್ವಲ್ಲ?
ಏನೋ ಕಾಣಪ್ಪ, ಅದೇನು ಕತೆ ಏನೋ.
ಮಾತ್ರೆ ಗೀತ್ರೆ ತಕತಿದ್ದಾಳ ನೋಡುವೆ. ಅವೆಲ್ಲ ಬೇಡ, ಆಗ ಟೈಮ್ಗೆ ಆಗ್ಬಿಡ್ಲಿ, ಇನ್ಯಾವಾಗ ಆಗೋದು? ಅವ್ನು ಗೊತ್ತಾಗ ಆಗ್ಬಿಟ್ರೆ ತಗೆ ಆಪ್ರೇಷನ್ ಮಾಡಿಸ್ಬಿಟ್ಟು ಅವ್ರಿಗೆ ಸುಮ್ಮನೆ ಆಗ್ಬೋದ ತಗೆ ಬ್ಯಾಂತನ ಗಿಂತನ ಅನ್ಕೊಂಡು ಇನ್ಯಾವಾಗ ಎತ್ತದು?
ಆ ಥರ ಏನಿಲ್ಲ ಸುಮ್ಕಿರಿ, ಮಾತ್ರೆ ಗೀತ್ರೆ ಅವೆಲ್ಲ ತಕತೆ ಎಲ್ಲ ಸುಮ್ಮನೆ ಇಲ್ಲದೆಲ್ಲ ಹೇಳ್ಬಾರ್ದು. ಆ ಥರ ಏನಿಲ್ಲ ಅನ್ನಿಸ್ತದೆ ಕಣ.
ಸರಿ ಆಯಿತು ನಡಿ ಮತ್ತೆ ಹೋಗದ.
ಸರಿ ಬನ್ನಿ ಹೋಗದ, ಹೊಟ್ಟೆ ಸಿತ್ತ ಕೂತದೆ ಏನತ್ತಾಗೆ.
ಇದು ಆಚೆ ಹೊಲ್ತ ಕೊಟ್ಟು ಬತ್ತೀನಿ ನಡಿ, ಆಟ ಕೊಟ್ಟು ಬತ್ತೀನಿ ನಡಿ. ಕಾಯಿಗೆ ಬಿದ್ದಿದ್ದಾವೆ ನೆನೆ ದಿವಸ ಹಿಂಗೆ 3 ಗಂಟೆಯಲ್ಲಿ ನೆನೆ ಹೋಗಿದ್ನಲ್ಲ, ಐದು ಕೈ ಕಾಯಿ ಬಿದ್ದಿದ್ದು. ಅದನ್ನ ಸಿ ನಿಗಾವಣೆ ನೋಡೋದ ಮಾಡೋದ, ನಾವೇ ಸಾಯ್ಬೇಕು ಎಲ್ಲಕ್ಕೂ. ಹಂಗುವೆ ಅವ್ನಿಗೆ ಹೇಳಿದೆ ಇವ್ನಿಗೆ ಶಿವಶಂಕರಂಗೆ, ಬಪ್ಪಾಯಿ ಒಂಚೂರು ಕಾಯಿ ಕೆಡಿ ಕೊಟ್ಬಿಡುವೆ, ಅದೇನು ಕೊಡ್ತೀನಿ ಅಂತ. ಆ ಬಡಿಯದ ಮುಂದಾಗೆ ಕೊಡಬೇಕು. ಕುಡ್ದ್ಬಿಟ್ಟು ಗಿಡ್ಬಿಟ್ಟು ಮರ ಹತ್ಬಿಟ್ಟು ಬಿದ್ದು ನಡ ಗಿಡ ಮುರ್ಕೊಂಡ್ರೆ ಆಮೇಲೆ ಏನು ಮಾಡೋದು? ನಮ್ಮ ತಲೆ ಮೇಲೆ ಬರ್ತದಲ್ಲ, ಅದಕ್ಕೆ ಸುಮ್ಮನೆ ಅದೇ.
ಅಯ್ಯಪ್ಪ, ಕುಡ್ಕ್ ಮುದೇವಿಗಳಿಗೆ ಹೇಳ್ಬೇಕನಪ್ಪ ನಿಂದ ಅಮ್ಮ ಅಂತೀನಿ. ಅದ್ಯಾವ ಆಚಾರ ಮೇಲೆ ಕುಡ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಬಿದ್ದಿ ಗಿದ್ದಿ ನಡ ಮುರ್ಕೊಂಡ್ರೆ ಆಮೇಲೆ ನಮ್ಮ ತಲೆ ಹೋಯ್ತದೆ. ಬೇಡ, ಕುಡ್ಕರು ಪಡ್ಕರು ಸವಾಸ ಬೇಡ, ಸುಮ್ಕಿರಿ. ಕೋಟಿ ಜನಲ್ಲಿ ಎಳೆಯಕ್ಕಾಕಿಲ್ವಾ?
ಎಟ್ಕವ ತಲೆ ಮೇಲೆ ಕಿಡಿಕೊ ಅಂತಂದೀಯ, ಎಲ್ಲ ತಳ್ಳಾಗ ಉದುರ್ತಾ ಕುಂತವೆ.
ಬಿದ್ದಂಗೆ ಬಿದ್ದಂಗೆ ಎತ್ಕೊಳಕಾಯ್ತದ, ಹಾಕಿ ಏನು ಮಾಡೋಕ್ಕಾದದು? ನಾಷ್ಟ ಮಾಡ್ಕೊಬಿಟ್ಟು ಬರಕಾಯ್ತದ ನಡೀರಿ, ನಾನು ಬರ್ತೀನಿ.
ಇಲ್ಲಕದ್ ಹೋಗು, ಬತ್ತೀನಿ ನಾನು ಅಂಗಡಿನೇ ಬತ್ತೀನಿ ನೋಡ್ತೀನಿ, ಆಯ್ಕೆ ಬತ್ತೀನಂತೆ.
ಇಲ್ಲಕತ್ ನಡೀರಿ, ತೋಟಕ್ಕೆ ಹೋಗೋದು, ನಾನು ಬರ್ತೀನಿ ನಡೀರಿ. ಎತ್ತಾಕ್ಬಿಟ್ಟು ಹೋಗತ್ತೆ, ಹೊಟ್ಟೆ ಸಿತ್ತಿಲ್ಲ ಕಣ.
ಏ ನಡ್ಲೆ, ಹೊಟ್ಟೆ ಗಿಟ್ಟೆ ಹಸ್ತದು ಓಲೆತ್ತಾಗೆ.
ಇಲ್ಲಕ್ಕ ಸುಮ್ಕಿರಿ, ಯಾವ ಹೊಟ್ಟೆ ಸಿತ್ತಿಲ್ಲ ಏನೂ ಇಲ್ಲ ಕತೆ.
ಸರಿ ಕಣವ, ಆಯಿತು ನಡಿ ನಡಿ ಆಯಿತು.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೀವೇ ಹೇಳಿ. ಅಲ್ಲ, ನಮ್ಮ ಬೀಕನ್ಗೂ ಬಿತ್ತಿಗೂ ಗೊತ್ತಾಗಕ್ಕಿಲ್ವಾ? ಇಲ್ಲ ಅವ್ರ ಅತ್ತಿಗೆ ಅಣ್ಣಂಗೂ ಗೊತ್ತಾಗಕ್ಕಿಲ್ವಾ? ಮನೆ ಕಟ್ಟ ಗಂಟ ಯಾವ ನಾಯರ ತಿರ್ಗಿ ನೋಡ್ದವ್ರು ಮನೆ ಆದಷ್ಟನವ ದಾನವೇ ಈನವೇ ಅಂತ ತಗೊಬಂದು ಬಂದು ಸೇರ್ಕೊಂಡ್ರಲ್ಲ, ನಮ್ಗೆ ಕೋಪ ತಕ್ಕಿಲ್ವಾ? ಈಗ ನೋಡ್ರಿ, ನನ್ನ ಮಗ ಪಾಡತ್ತದ, ಅವರು ಮಜವಾಗಿರೋದ. ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ, ಎಷ್ಟು ಇದು ಬೇಜಾರಾಕಿಲ್ಲ ಹೇಳಿ ನೀವೇ. ಏನೋ ತಡು ಇಷ್ಟೆಲ್ಲ ಮಾಡವ್ರೆ, ನಾವು ಸಹಾಯ ಮಾಡೋದತ್ತ ಸಾಲ ತೀರ್ಸಕ್ಕೆ ಅಂದ್ಬಿಟ್ಟು ಒಂಚೂರು ಪರಿಜ್ಞಾನ ಬೇಕು ತಾನೆ. ಏನು ಇಲ್ದಾನೆ ಮಜಾ ಮಾಡ್ಕೊಂಡು ಅವ್ರು ಇದ್ಬಿಟ್ರೆ ನನ್ನ ಮಗ ಸಾಲ ತೀರ್ಸ್ಕೊಂಡು ಇಲ್ಲಿ ಸಂಕಟ್ಪಟ್ಟನ ಹೇಳಿ ನೀವೇ. ಅದಕ್ಕೆ ನೋಡ್ತೀನಿ ಹೊಸ ದಿವಸ, ನೋಡ್ಬಿಟ್ಟು ಆಮೇಲೆ ಸರಿಯಾಗಿ ಇಳಿಸ್ತೀನಿ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.